ನೋಡಿ, ನಮ್ಮ ಮುದ್ರಾನಹಳ್ಳಿಲಿ ಭಾರಿ ದುರಂತದ ಮಳೆ ಹೂದಿ ಗೆಂಡೆರ್ ಸೊಸಿ ಎಲ್ಲ ಹದಗೆಟ್ಟು ಹೋಗಿದ್ದೇವೆ. ಗೆ- ಗೆಂಡೆ, ನೀನ್ ಬೇಗ ನಿನ್ ಹೊಲ ಇನ್ನೊಂದ್ಸರಿ ಸೊಸಿ ತಂದು ಟ್ರೈ ಹುಡ್ಕಪ್ಪ.
ಅವ್ರಿಗೆ ನಷ್ಟ ಆಗಿ ಕೊರಗುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದರೆ ಮಳೆ ಹಾನಿಯಿಂದ ಸಾಕಷ್ಟು ಜನ ನೋವನ್ನು ಅರ್ಪಿಸ್ತಾ ಇರುವಂಥದ್ದು, ಸಾಯ್ತಾ ಇರುವಂಥದ್ದು, ರೈತ ಬೆಳೆ ನಷ್ಟಗಳಿಗೆ ಪ್ರಾಣನೇ ಕಳ್ಕೊತಾ ಇದ್ದಾನೆ. ಬನ್ನಿ, ನಮ್ಮ ಹತ್ರ ರೈತರಿದ್ದಾರೆ, ವಿಚಾರಿಸೋಣ ಅವ್ರ ಬೆಳೆ ನಷ್ಟ ಹೇಗಾಗಿದೆ ಅಂತ.
ಭೂಮಿಗೆ ನೋಡಿ, ಇಲ್ಲಿ ಹೊಗೆ ಸಸಿ, ಶುಂಠಿ ಎಲ್ಲ ವೇಸ್ಟ್ ಮಾಡಿಬಿಟ್ಟು ಒಂದು ಇಪ್ಪತ್ತೈದರಿಂದ ಐವತ್ತು ಲಕ್ಷ ಗಂಟ ಲಾಸ್ ಆಗಿದೆ ಭೂಮಿಲಿ. ನೋಡಿ, ಇದರಿಂದ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದು ಏನಂದರೆ, ರೈತರ ಕಷ್ಟ ಕೇಳೋರು ಯಾರಿಲ್ಲ. ನನಗೆ ರೈತರದ ಗೋಳನ್ನ ಕೇಳೋರು ಅಂದರೆ ನಾವು ನಮ್ಮ ಟಿ ವಿ ಚಾನಲನ್ನು ಅನ್ಕೋಬೇಕು ಅನ್ನೋ ಲೆಕ್ಕ ಬಂದಿದೆ. ಈಗ ನೀವು ಹೆಂಗೋ ನಮ್ಮ ಬ- ಬ- ಸ್ಪಂದಿಸಿ ನಮಗೆ ಈ ರೀತಿ ನಮಗೆ ಇದು ಮಾಡ್ಕೊಡೋಕ್ಕೆ ಬಂದಿರೋದು ನಮಗೆ ನಿಮಗೆ ಚಾನಲ್ನವರಿಗೆ ತುಂಬ thanks.
ಈಗ ಹೇಳ್ತಿದ್ರಿ, ರೈತರಿಗೆ ಸಾಕಷ್ಟು ನಾವು ಸರ್ಕಾರ ತುಂಬಾ ಅವ್ರಿಗೆ ಸ್ಪಂದನೆ ಕೊಡ್ತೀವಿ ಅಂತ ಹೇಳ್ತಾರೆ, ಏನ್ ಹೇಳ್ತೀರಿ?
ಏನಿಲ್ಲ ಇಲ್ಲಿ ಸರ್, ಏನು ಕೊಡ್ತಿದೆ ನೋಡಿ. ಮಳೆ ಈಗ ಮಳೆ ಹೋದ್ರೂ ಕಷ್ಟ, ಮಳೆ ಹೋದ್ರೂ ಕಷ್ಟ ನಮಗೆ. ರೈತರದ್ದು ಇದೇ ಬೆಳೆ ಕಡೆ ಯಾವಾಗ ನೋಡಿ ನಮ್ಮ ಸರ್ಕಾರದಿಂದ ಕೊಡ್ತಾರೆ, ಬರೋದಕ್ಕೆ ಬರೋದೇ ಇಲ್ಲ ಪರಿಹಾರ. ಬರ್ತದೆ ಬಿಡಿ, ಆಗ ಎಕರೆಗೆ ಇಷ್ಟು ಅಂತ ಪ- ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ, ಬರೋದು ಬರೋದೇ ಇಲ್ಲ. ಎಲ್ಲ ಅಧಿಕಾರಿಗಳಿಂದ ಅಧಿಕಾರಿಗಳು ಮಾಡ್ತಾ ಇರೋದ್ರಿಂದ ರೈತರು ತಲುಪೋದಕ್ಕೆ ಭಾಳ ಹಿಂಸೆಯಿಂದ ಬಂದು ತಲುಪೋದಕ್ಕೆ ಬರೋದಕ್ಕೆ ಅಲ್ಲಿ ಐವತ್ತು ಸಾವಿರ ಕೊಡ್ತೀನಿ ಅಂದರೆ ಇಲ್ಲಿ ಬರೋದಕ್ಕೆ ಐದು ಸಾವಿರ ಕೊಡ್ತಾರೆ. ರೈತರದ್ದು ಯಾರು ಕೇಳ್ತಾರೆ ರೈತರ ಕಷ್ಟನ? ನೋಡಿ, ನಿನ್ನೆ ಮಳೆಗೆ ಲಕ್ಷಾಂತರ ರೂಪಾಯಿ ನಾವು ನೀರು ನಿದ್ಗೆಟ್ಟಿ ನೀರು ಹೊಡ್ಕೊಂಡು ಪಂಪ್ಸೆಟ್ಟಿಂದ ಎಲ್ಲ ಮಾಡಿ ಕೆಲಸ ಮಾಡಿದ್ರೆ ಇವತ್ತನ್ನ ಈ ಮಟ್ಟಕ್ಕೆ ತಂದು ಕೂರಿಸಿದ ರೈತನ ಬಾಳು. ರೈತನ ಬಾಳು ಯಾವತ್ತಿಗೂ ಇದೆಯಾ? ರೈತರ ಗೋಳು ಯಾರು ಕೇಳ್ತಾರೆ? ಸರ್ಕಾರದ ಮಟ್ಟಕ್ಕೆ ಕೇಳಿದ್ರೆ ಯಾರು ಅವ್ರು ಕೊಡ್ತಾರೆ? ಯಾವಾಗ ಕೊಡ್ತಾರೆ? ಕೊಡ್ತೀರೋ ಕೊಡೋದಕ್ಕೆ ನಾವು ಅಲ್ಲೇ ಆರು ತಿಂಗಳು ವರ್ಷ ಬರ್ತದೆ. ಬಂದ ದುಡ್ಡು ಯಾವುದಕ್ಕೆ ಬರೋದಕ್ಕೆ ಐನೂರು ಸಾವಿರ ನಮ್ಮ ಕೈಗೆ ಸಿಗ್ತದೆ.
ಸರ್, ಏನೇನ್ ಬೆಳೆ ಬೆಳೆದಿದ್ರಿ, ಎಷ್ಟು ಲಾಸ್ ಆಗಿದೆ? ಅಕಸ್ಮಾತ್ ಈ ಬೆಳೆ ಬೆಳೆಯೋದಕ್ಕೆ ಏನಾದ್ರು ಸಾಲಗಳನ್ನೆಲ್ಲ ಪಡ್ಕೊಂಡು ಏನಾದ್ರು ಮಾಡಿದ್ರಾ?
ಮಾಡಿದ್ವಿ ಸರ್, ಮಾಡಿದ್ವಿ. ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷದ ಮೇಲೆ ಮಾಡಿದ್ವಿ. ಇವಾಗ ಶುಂಠಿಗೆ ಇವತ್ತೆಲ್ಲ ಶುಂಠಿ ಏಳು ಸಾವಿರ ರೂಪಾಯಿ ಒಂದು ಮೂಟೆ ಶುಂಠಿ. ಈಗ ನಾಲ್ಕು ಒಂದು ಎಕರೆ ಎರಡು ಎಕರೆ ಲಾಸ್ ಆಗಿದೆ. ಎರಡು ಎಕರೆ ಲಾಸ್ಗೆ ಅಂದರೆ ಶುಂಠಿ ಎಷ್ಟು ಬರ್ತದೆ? ಒಂದು ಮೂ ಹತ್ತರಿಂದ ಹದಿನೈದು ಲಕ್ಷ ಗಂಟ ಶುಂಠಿ ಲಾಸು. ಹುಟ್ಟಿದೆಲ್ಲ ರೆಡಿ ಆಗಿತ್ತು. ಏನೇನೊಂದು ಎರಡು ಮೂರು ಸಲ ಗೊಬ್ಬರ ಕೊಟ್ಟಿದ್ದು ತೀರೋಯ್ತು ಶುಂಠಿ ಕೆಲಸ, ಅದು ಹೋಯ್ತು. ಹೊಗೆ ಸೊಪ್ಪಿಗೆ ಇನ್ನೂ ಈಗ ನೆಟ್ಟೆಲ್ಲ ಗೊಬ್ಬರ ಕೊಟ್ಟಿದ್ದು, ಗೊಬ್ಬರ ಅದು ಒಂದು ಐವತ್ತು ಸಾವಿರ ರೂಪಾಯಿ ಗಂಟ ಐವತ್ತು ಲಕ್ಷ ಗಂಟ ಖರ್ಚಾಗಿದೆ. ಅದು ಐವತ್ತು ಲಕ್ಷ ಎಲ್ಲ ಖರ್ಚು ಎಲ್ಲ ಏನು ಎಲ್ಲ ಭೂಮಿಗೆ ಅದು ಮುರಿಯಕ್ಕೆ ಬರೋದು ಎಲ್ಲ ಇದಾಗದೆ. ಈಗ ನೀರು ಹಿಡ್ಕೊಂಬಿಟ್ಟೈತೆ, ಎಲ್ಲ ಸತ್ತೋಯ್ತದೆ. ಒಂದು ನಿಲ್ಲಕ್ಕಿಲ್ಲ ಹೊಗೆ ಗಿಡ. ಶುಂಠಿನೂ ಅಷ್ಟೇ, ನೀರು ಉಳಿದ ಮೇಲೆ ಶುಂಠಿನೂ ಹೇಳಕ್ಕಿಲ್ಲ ಮೇಲ್ಗಡೆ. ಒಂದು ಎಪ್ಪತ್ತು ಕ ಎಪ್ಪತ್ತು ಲಕ್ಷ ಗಂಟ ಖರ್ಚಾಗಿದೆ ರೈತರಿಗೆ. ಈಗ ನಾವು ಕೊಡೋದೇನು ಸರ್ಕಾರದಿಂದ ಏನು ಕೊಡ್ತೀವಿ ಸರ್ಕಾರಕ್ಕೆ ಕೊಡೋ ಅಷ್ಟಾರು ಮನವಿ ಮಾಡ್ಕೊಳ್ಳೋದೇನೆಂದರೆ ಸರ್ಕಾರದ ಜೊತೆಗೆ ನಮ್ಗೆ ರೈತರಿಗೆ ನೋಡಿ ನಮ್ಮ ಬೆಳೆ ನೋಡಿ ನಾಶ ಮಾಡಿರೋ ಬೆಳೆಗಾರರು ಪರಿಹಾರ ಕೊಡಿ.